ಹೊಣಕೆರೆ ಹೋಬಳಿಯ ಸಂಕನಹಳ್ಳಿ ಸರ್ವೆ ನಂಬರ್ 54ರ ವಿವಾದಿತ ಜಮೀನು 2 ಎಕರೆ 12 ಗುಂಟೆಗೆ ಸಂಬಂಧಿಸಿದಂತೆ ಗ್ರಾಮದಲ್ಲಿ ಗಲಭೆ ಸಂಭವಿಸುತ್ತಿದ್ದು, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಉಂಟಾಗಿದ್ದು, ಈ ವಿವಾದಿತ ಜಮೀನಿಗೆ ಯಾವುದೇ ವ್ಯಕ್ತಿ ಅತಿಕ್ರಮ ಪ್ರವೇಶ ಮಾಡದಂತೆ ಸಿಆರ್ಪಿಸಿ ಕಲಂ 145 ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ ಅಂತ ನಾಗಮಂಗಲ ತಾಲೂಕು ದಂಡಾಧಿಕಾರಿಗಳಾದ ನಹೀಂ ಉನ್ನೀಸ್ ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಈ ನಿಟ್ಟಿನಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಪ್ರದೀಪ್ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಸ್ಥಳದಲ್ಲಿ ನಿಷೇಧಾಜ್ಞೆ ನಾಮಫಲಕವನ್ನು ಅಳವಡಿಸಿದರು. ಸಂಕನಹಳ್ಳಿ ಸರ್ವೆ ನಂಬರ್ 54ರಲ್ಲಿ ಮಹದೇವಮ್ಮ ಕುಟುಂಬಸ್ಥರು 3 ಎಕರೆ ಕೃಷಿ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡಿದ್ರು ಹಾಗೂ ಪಕ್ಕದ ಜಮೀನಿಗೆ ದರ್ಖಾಸ್ ಕಮಿಟಿಗೆ 1991ರಲ್ಲಿ ಅರ್ಜಿ ಸಲ್ಲಿಸಿಕೊಂಡು ಉಳುಮೆ ಮಾಡಿಕೊಂಡು ಬರ್ತಿದ್ದಾರೆ. ಇದೇ ಜಾಗದಲ್ಲಿ ಮಂಡ್ಯ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ವತಿಯಿಂದ ವೆಂಕಟರಾಮು ಎಂಬ ವ್ಯಕ್ತಿಗೆ 2 ಎಕರೆ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆಗೆ ಅವಕಾಶ ಕಲ್ಪಿಸಿತ್ತು. ಈ ವಿಚಾರವಾಗಿ ಕಲ್ಲು ಗಣಿಗಾರಿಕೆ ಮತ್ತು ಮಹದೇವಮ್ಮ ಕುಟುಂಬಸ್ಥರಿಂದ ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟು ಗಲಾಟೆಗಳಾಗಿ ಪೊಲೀಸ್ ಠಾಣೆಯಲ್ಲಿ ದೂರುಗಳು ದಾಖಲಾಗಿ ಅಕ್ರಮ ಕಲ್ಲು ಗಣಿಗಾರಿಕೆ ವಿರುದ್ಧ ಪ್ರತಿಭಟನೆ ನಡೆದಿದ್ವು. ಆದ್ದರಿಂದ ತಾಲೂಕು ದಂಡಾಧಿಕಾರಿ ನಹೀಂ ಉನ್ನೀಸ್ ಅವರು ನಿಷೇಧಾಜ್ಞೆ ಜಾರಿ ಮಾಡಿದ್ದಾರೆ. ಇನ್ನು ಮಹದೇವಮ್ಮ ಕುಟುಂಬಸ್ಥ ರುದ್ರೇಶ್ ಮಾತನಾಡಿ, ನಮ್ಮ ಪೂರ್ವಿಕರ ಕಾಲದಿಂದ ಜಮೀನಿನಲ್ಲಿ ಕೃಷಿ ಚಟುವಟಿಕೆ ಮಾಡಿಕೊಂಡು ಬಂದಿದ್ದೇವೆ. ಅಕ್ರಮ ಕಲ್ಲು ಗಣಿಗಾರಿಕೆಯಿಂದ ಬಹಳಷ್ಟು ನೊಂದು ಹಿಂಸೆಯನ್ನು ಅನುಭವಿಸಿದ್ದೇವೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಕೃಷಿ ಚಟುವಟಿಕೆಗೆ ತೊಂದರೆ ನೀಡದಂತೆ ಕಲ್ಲು ಗಣಿಗಾರಿಕೆಗೆ ಅವಕಾಶ ನೀಡಬೇಕು. ತಾಲೂಕು ಆಡಳಿತದ ದಿಟ್ಟ ನಿರ್ಧಾರಕ್ಕೆ ಧನ್ಯವಾದಗಳು ಅಂತ ತಿಳಿಸಿದರು.
ಬಂಡೆ ಅಂತ ಗುರುತಿಸಿ ಅವನಿಗೆ ಗಣಿ ಇಲಾಖೆಯವ್ರು ಏನು ಮಾಡಿದ್ದಾರೆ, ಗಣಿ ಇಲಾಖೆಯವರು ಅವರು ಶಾಮೀಲಾಗಿ ಲಂಚದ ಆಸೆಗೆ ಅವನಿಗೆ ನಮಗೇನು ಕಾಣ್ದಂಗೆ 2 ಎಕರೆ ಮಂಜೂರು ಮಾಡಿಬಿಟ್ಟಿದ್ರು ಸರ್. ಇದಕ್ಕೋಸ್ಕರ ನಾವು ತುಂಬ ಹೋರಾಟ ಮಾಡಿ, ಸಂಘದವರೆಲ್ಲ ಸ್ಟ್ರೈಕ್ ಮಾಡಿ, ರಾಜ್ಯಪಾಲರಿಗೆಲ್ಲ ಲೆಟ್ರು ಕೊಟ್ಟು, ರಾಜ್ಯಪಾಲರಿಂದ ಲೆಟ್ರು ಬಂದಾಗ ಜಂಟಿ ಸರ್ವೆ ಅಂತ ತಹಸೀಲ್ದಾರರು, RI, VA, police ಅಧಿಕಾರಿಗಳೆಲ್ಲ ಬಂದು ಜಂಟಿ ಸರ್ವೆ ಮಾಡಿದ್ರು ಸರ್. ಜಂಟಿ ಸರ್ವೆ ಮಾಡಿದಾಗ ತಹಸೀಲ್ದಾರ್ ಮೇಡಮ್ ಅವ್ರಿಗೆ ಅದು ಜಮೀನು ಕೃಷಿ ಜಮೀನು ಅಂತ ಗೊತ್ತಾಗಿ 145 ಸೆಕ್ಷನ್ ಜಾರಿ ಮಾಡಿದ್ದಾರೆ ಸರ್. ಆ ಜಾಗಕ್ಕೆ ಆದರೂ ಯಾರು ಪ್ರವೇಶ ಮಾಡಬಾರ್ದು ಅಂತ ಆದೇಶ ಮಾಡಿದ್ದಾರೆ. ನಾವು ಕೇಳ್ಕೊಳ್ಳೋದು ಇಷ್ಟೇ ಸರ್, ಮಾಡಲಿ ಗಣಿ ಇಲಾಖೆಯವರು, ಬೇಡ ಅಂತ ಹೇಳಲ್ಲ. ಕೃಷಿ ಜಾಗ ಬಿಟ್ಟು ಕೃಷಿಗೆ ತೊಂದರೆ ಆಗ್ದಂಗೆ ಮಾಡಿ ಗಣಿಯವ್ರಿಗೆ ಕೊಡಲಿ. ಈಗ ಇದನ್ನು ವಜಾ ಮಾಡಿಸಿ ನಮ್ಮ 53 ಅರ್ಜಿ ಹಾಕಿದ್ದೀವಿ. ದಯವಿಟ್ಟು ತಹಸೀಲ್ದಾರರು, AC ಅವರು, DC ಅವರು ಇದನ್ನು ಜಾಗ ವಜಾ ಮಾಡಿ ಆ ಜಾಗವನ್ನು ನಮಗೆ ಕೃಷಿ ಮಾಡೋಕ್ಕೆ ಅವಕಾಶ ಮಾಡ್ಕೋಬೇಕಂತ.
ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಮಂಜುನಾಥ್ ಮಾತನಾಡಿ, ರೈತರಿಗೆ ಮೊದಲ ಆದ್ಯತೆ ನೀಡಬೇಕು. ಆದರೆ ಅಕ್ರಮ ಕಲ್ಲು ಗಣಿಗಾರಿಕೆ ನೆಪವೊಡ್ಡಿ ಕೃಷಿಕರನ್ನ ಒಕ್ಕಲೆಬ್ಬಿಸುವುದು ಖಂಡನೀಯವಾಗಿದೆ. ನೊಂದ ರೈತರು ನಮ್ಮ ಸಂಘಟನೆಯ ಸಹಾಯ ಕೇಳಿದ ಹಿನ್ನೆಲೆಯಲ್ಲಿ ನ್ಯಾಯಬದ್ಧ ಹೋರಾಟಕ್ಕೆ ಜಯ ಸಿಕ್ಕಿದೆ. ಈ ವಿಚಾರವಾಗಿ ತಾಲೂಕು ಆಡಳಿತ ಕಟ್ಟುನಿಟ್ಟಿನ ಕ್ರಮಕ್ಕೆ ಅಭಿನಂದಿಸುತ್ತೇವೆ ಎಂದರು.
ಕೂಡ ಅವರ ಮನವಿಯನ್ನ ಕಿವಿಕೊಟ್ಟು ಕೇಳದ ಅಧಿಕಾರಿಗಳು ಇದುವರೆಗೂ ಕೂಡ ನೊಂದ ರೈತರಿಗೆ ನ್ಯಾಯ ಕೊಡೋದ್ರಲ್ಲಿ ವಿಫಲವಾಗಿತ್ತು. ಈ ನೊಂದ ರೈತರು ನಮ್ಮ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಸ್ವಾಭಿಮಾನ ಕೃಷ್ಣಪ್ಪ ಬಣವನ್ನ ಭೇಟಿ ಮಾಡಿ ನಮ್ಮ ಎಲ್ಲ ಕಾರ್ಯಕರ್ತರು, ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು ಚರ್ಚೆ ಮಾಡಿ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನಿರಂತರವಾಗಿ 6 ತಿಂಗಳು ಹೋರಾಟವನ್ನು ಮಾಡಿ, ಆ ಹೋರಾಟದ ಫಲವಾಗಿ ಇವತ್ತು ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ತಾಲೂಕು ತಹಶೀಲ್ದಾರ್ ಅವರು ಮತ್ತು ಪೊಲೀಸ್ ಅಧಿಕಾರಿಗಳು ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳು ಕೂಡ ಸ್ಪಾಟಿಗೆ ಬಂದು, ಗಣಿ ಇಲಾಖೆಯವರು ಕೂಡ ಸ್ಪಾಟಿಗೆ ಬಂದು ಜಂಟಿ ಸರ್ವೆಯನ್ನು ಮಾಡಿ ಇವತ್ತು ಏನು ನೊಂದ ರೈತರಿಗೆ ನ್ಯಾಯ ಕೊಡೋ ನಿಟ್ಟಿನಲ್ಲಿ ಆ ಯಾವ ಅಕ್ರಮ ಗಣಿಗಾರಿಕೆ ಮಾಡ್ತಾ ಇತ್ತು ಆ ಜಾಗಕ್ಕೆ 145 ಸೆಕ್ಷನ್ ಜಾರಿ ಮಾಡೋ ಮುಖಾಂತರ ಇವತ್ತು ಆ ರೈತರ ಜಮೀನನ್ನು ಉಳಿಸುವಂಥ ಕೆಲಸವನ್ನ ಇವತ್ತು ತಾಲೂಕು ಆಡಳಿತ ಮಾಡಿದೆ.